ಹೋಯ್, ಹೆಲ್ಮೆಟ್ ಅಲ್ಲಿ ಸ್ಪಂಜ್ ಬಿಟ್ಟು ಮತ್ತೆಲ್ಲ ಉಂಟಲ್ಲ ಮಾರ. ಫಸ್ಟ್ ಒಂದು ರೋಡ್ ಕಿತ್ತಾಳೆ. ಒಂದು ನಾಯಕರ ಬದಿ ಹುಡುಗಿದ್ರೆ ಹೇಳಿ. ಗಂಡು ಒಳ್ಳೆ ಇದ್ದ, ಮತ್ತೆ ಒಳ್ಳೆ ಉಂಟು, ಓನ್ ಬಿಸ್ನೆಸ್ ಉಂಟು ಅಲ್ಲ ದಿನ. ಸ್ವಲ್ಪ ಸ್ವಲ್ಪ ಇದು ಚಟ ಎಲ್ಲ ಉಂಟು, ಅದೆಲ್ಲ ಬಿಡಿಸುವ ಮತ್ತೆ.
ಆದ್ರೆ ಇನ್ನಷ್ಟು ದುಡ್ಡು ಮಾಡ್ಲೆ. ಆದ್ರೂ ಈ ತರ ಹೇಳ್ರೆ ಜೀವಮಾನ ಇಡೀ ಯಾವ ಹೆಣ್ಣು ಕೊಡೋದಿಲ್ಲ.
ಏನ್ ಚಿಚಿ ಬರ್ತದೆ ನಿಂಗೆ?
ಹಾಕೊಳ್ಳಿ ಹಾಕೊಳ್ಳಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ.
ಲೈಕ್ ಕೊಡಿ, ಸ್ಟೈಲ್
ಮತ್ತೆ ಬೇರೆ
ಅರ್ಥ ಕಾಚ ಕಾಣ್ತಾ ಉಂಟು ಅಲ್ಲಿ.
ಇನ್ನಿಂದ ಬೇರೆ ತೋರ್ತಾ ಉಂಟು
ದೊಡ್ಡ ಬಜಿ ಬ್ಯಾವರ್ಸಿ ಗಾಡಿ
ಹೇಳುದೇನು? ಹೌದು,
ನೋಡಿ. ತೆಗಿಯ ತೆಗಿಯ, ನಿನ್ನ ಪ್ರಮೋಷನ್ ಮಾಡ್ದೆ.
Promotion.
One second, welcome back to our channel called, ಹೆಸರೆಂತದ್ದು channel ಇದು?
Daily dum dum.
<laughs> So ಇವತ್ತಿನ ವ್ಲಾಗ್ ಆಗ್ಲಿಕ್ಕೆ ಉಂಟು ನನ್ನದು ಅಕ್ಕನದು, ಎಂತ ಹೇಳುದು ಅದಕ್ಕೆ, ಸೀಮಂತ.
ಶ್ರೀಮಂತ.
ಅಕ್ಕನದು ಸೀಮಂತದ ಬಗ್ಗೆ. ಸೀಮಂತ ಎಲ್ಲಿ ಅಂತ ಹೇಳಿದ್ರೆ ನನ್ನ ಚಿಕ್ಕಮ್ಮನ ಮನೆ ಬಾರ್ಕೂರ್ನಲ್ಲಿ. ಸೊ ಹೈಕ್ ಬಾರ್ಕೂರ್ನಲ್ಲಿ ಇವತ್ತು ಸೀಮಂತ ಅಕ್ಕನದು. ಸೊ ಇವತ್ತು ಶಾರ್ಟ್ ವ್ಲಾಗ್, ಸ್ವಲ್ಪ ಆದಷ್ಟು ಶಾರ್ಟ್ ಮಾಡ್ತೇನೆ ವ್ಲಾಗ್.
ಸಿಂಪಲ್ ಶ್ರೀಮಂತ.
ಮತ್ತು ಸಿಂಪಲ್ ಸೀಮಂತ, ಮತ್ತೆ ಸಿಂಪಲ್ ಆಗಿ ಫನ್ ಇರ್ತದೆ. ಅಲ್ಲಿಗೆ ಹೋಗಿ ಕ್ಯಾಟ್ರಿಂಗ್ ಕೆಲಸ ಉಂಟು, ಅಲ್ಲಿ ಹೋಗಿ ರೆಡಿ ಮಾಡಲಿಕ್ಕೆ ಉಂಟು ಕಿಚನ್ ಐಟಮ್ ಎಲ್ಲ ಮಧ್ಯಾಹ್ನದ ಊಟಕ್ಕೆ. ಮತ್ತೆ ಮತ್ತೆಂತ ಕೆಲಸ ಉಂಟಮ್ಮ ಅಲ್ಲಿ ಹೋಗಿ?
ಮತ್ತೆಂತ ಗೊತ್ತಿಲ್ಲ, ಹೋಗಿ ನೋಡಿ.
ಮತ್ತೆ ಎಂತ ಕೆಲಸ ಉಂಟು ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡಬೇಕು. ಹೀಗೆ ನೋಡ್ತಾ ಇರಿ ನಮ್ಮ ವ್ಲಾಗ್ ಇವತ್ತಿನದ್ದು. ಹೇರ್ ಕಟ್ಟಿಂಗ್ ಎಲ್ಲ ಮಾಡಿ ನಾನು ಫುಲ್ ಪಾಶ್ ಆಗಿದ್ದೇನೆ ಅಲ್ಲ, ಹೇಗೆ ಸಕ್ಕತ್ತಾಗ್ಲಿಲ್ಲ?
ಹುಡುಗಿ ನೋಡ್ಲಿಕ್ಕೆ ಉಂಟಾ?
<laughs> ಸೊ ಫುಲ್ ಹೇರ್ ಕಟ್ಟಿಂಗ್ ಎಲ್ಲ ಚೇಂಜ್ ಮಾಡಿಕೊಂಡು ಅಕ್ಕನದ್ದು ಸೀಮಂತಕ್ಕೆ ನಾನು ಇವತ್ತು ರೆಡಿ ಆಗಿದ್ದು ನಿನ್ನೆ. ಗೊತ್ತುಂಟು ಅಕ್ಕನಿಗೆ? ಏ
ನಂದು ಸೀಮಂತ ಆಗಿದೆ.
ನಿಂದು ಸೀಮಂತಕ್ಕೆ ನಾನು ನನ್ನ ಸಣ್ಣ ಸೀಮಂತ ಅಲ್ಲ ಇವತ್ತು, ಅದಕ್ಕೆ ನಾನು ರೆಡಿ ಆಗಿದ್ದು ಮಿನಿ ಸೀಮಂತ.
ಮಿನಿ ಸೀಮಂತ.
ಸೊ ಹೋಗುವ ಬಾರ್ಕೂರ್, ಬಾರ್ಕೂರ್ನಲ್ಲಿ ಸಿಗ್ತೇವೆ ನಿಮಗೆ. ಬಾರ್ಕೂರ್ನ ಮನೆಯಲ್ಲಿ, ಚಿಕ್ಕಮ್ಮನ ಮನೆಯಲ್ಲಿ ಫನ್ ಉಂಟು ಇವತ್ತು.
ಬಾರ್ಕೂರಿನಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ.
ಫನ್ ಉಂಟು. ಅದು ನನ್ನ ಕನ್ನಡ ಸ್ಟೈಲ್ ಮಾತಾಡೋದು.
ನಮ್ಮ ಇಲ್ಲಿ ಸಂತೆ ಮಾರ್ಕೆಟ್ ಆಗ್ತಾ ಉಂಟು.
ನನ್ನ ಸ್ವಲ್ಪ ಯುನೀಕ್ನೆಸ್ ಇರಬೇಕಲ್ಲ, ಯುನೀಕ್ ಆಗಿ, ಅದಕ್ಕಾಗಿ ಈ ಥರ. ಸಂತಕಟ್ಟೆ ರೋಡಲ್ಲಿ ಕಾಮಗಾರಿ ನಡೀತಾ ಉಂಟು.
ಸಂತೆ ಕಟ್ಟೆ, ಸಂತೆ ಸಂತೆ ಮಾರ್ಕೆಟ್.
ಅದು ಕಾಮಗಾರಿ ಆಗುವಾಗ ನನ್ನದು ಅಕ್ಕನದ್ದು ಹೆರಿಗೆಯಾಗಿ ಮಗು ಕಾಲೇಜಿಗೆ ಹೋಗ್ತಾ ಇರ್ತದೆ. ನಾನಿದ್ದೀನಿ ಈಗ ಚಿಕ್ಕಮ್ಮನ ಮನೆಯಲ್ಲಿ ಬಾರ್ಕೂರ್ನಲ್ಲಿ. ಇಲ್ಲಿದ್ದಾರೆ ರಾಘು ಹೇರಾಡಿ. ತೆಗಿಯ ತೆಗಿಯ, ನಿನ್ನ ಪ್ರಮೋಷನ್ ಮಾಡಿದೆ.
ಪ್ರಮೋಷನ್ ಮಧ್ಯೆ ಮಾಡುತ್ತೆ.
ನಿಮ್ಗೆ ಯಾರಿಗಾದ್ರೆ ಮನೆಯಲ್ಲಿ,
ಹಲೋ ಹಲೋ ಗಾಯ್ಸ್, ಹಲೋ guys, ಇದು ನಾನು.
ಇದು ನಾನು ರಾಘು ಹೇರಾಡಿ. ನಿಮ್ಗೆ ಯಾರಿಗಾದ್ರೆ ನಿಮ್ಮ ಮನೆಯಲ್ಲಿ ಫೋಟೋ ಶೂಟ್,
ಮನೆಯಲ್ಲಿ ನಿಮಗೆ ಏನಾದರೂ ಬೇಕಾದಲ್ಲಿ ವಿಚಾರಿಸಿ, ನಮ್ಮಲ್ಲಿ ಉಂಟು.
ಫಂಕ್ಷನ್ಗೆ ಫೋಟೋ ಶೂಟ್ ಅಥವಾ pre wedding shoot, post wedding shoot, ಮತ್ತೆ ನಿಮಗೆ ಫಸ್ಟ್ ನೈಟಿಗೆ ಫೋಟೋ ಶೂಟು
Pre wedding shoot, post wedding shoot ಅದೆಲ್ಲ ಇಲ್ಲ, ನಮ್ಮಲ್ಲಿ ಇಲ್ಲ ಅದೆಲ್ಲ.
ಅದೆಲ್ಲ ಬೇಕಾದ್ರೆ ರಾಘು ಹೇರಾಡಿ ತೆಗಿಯ, ರಾಘು ಹೇರಾಡಿ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ರೇಟಲ್ಲಿ ಮಾಡಿ ಕೊಡ್ತಾರೆ ರಾಘು ಅಲ್ದ.
ಬಲ ಬಲ ಗಾಯ್ಸ್, ಇವತ್ತು
ಅವನು ಮತ್ತೆ ಬಲೆ ಬಲೆ ಕಾಯಿಸಿ ಇವತ್ತಮ್ಮನ ಮತ್ತೆ ನಿಮ್ಮ ಹೆಂಗ್ ಬರಲ್ಲ ಎಂತ ಎಂತ ಹೇಳ ರಾಘು.
ಬೇಡ, ಶಿಸ್ತು, ನಾವು ಶಿಸ್ತು ಇವತ್ತು ನಾವು.
ಇವನದ್ದು ಇನ್ಸ್ಟಾಗ್ರಾಮ್ ಎಂತ ಅಕೌಂಟ್ ಇತ್ತು ನಿಂದು? ಎಂತ ಅಕೌಂಟ್ ಇತ್ತು? ಹೇಗೆ ಅಕೌಂಟ್ ಇತ್ತು?
ವಾ.
ರಾಘು ಹೆರಾಡಿ ಅಲ್ಲ?
ರಾಘವೇರ.
ರಾಘು ಹೆರಾಡಿ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಉಂಟು. ನಿಮ್ಗೆಲ್ಲ ಫೋಟೋ ಶೂಟ್ ಬೇಕಿದ್ರೆ ಇವನಿಗೆ ಕಾಲ್ ಮಾಡಿ.
ಕಾಲ್ ಮಾಡಿ.
ಅದು
ಫೇಸ್ ವೈರಲ್ ಮಾಡ.
ಕಮ್ಮಿ ರೇಟಲ್ಲಿ ಮಾಡಿ ಕೊಡ್ತಾನೆ. ಫೇಸ್ ನೋಡ್ಬೋದು <laughs> ಬ್ಯಾವಂತೆ. ಹಾಗೆ ನಾನು ಚಿಕ್ಕಮ್ಮನ ಮನೇಲಿ, ಚಿಕ್ಕಮ್ಮನದಲ್ಲಿ ಕೆಲಸ ಆಗ್ತೇನೆ. ಚಿಕ್ಕಮ್ಮ, ಚಿಕ್ಕಮ್ಮ, ಎಂತ ಮಾಡ್ತಿದ್ದೀರಿ ನೀವು ಹೇಳಿ ಚಿಕ್ಕಮ್ಮ? ಹಾಯ್ ಹಾಯ್ ಬರ್ಕ್.
ನಾನು ಬಟ್ಟೆ ತೊಳೆದು.
ಚಿಕ್ಕಮ್ಮನದಿಲ್ಲಿ ಎಂತ ಡ್ರೈ ವಾಶ್ ಇದು ಸರ್ವಿಸ್ ಆಗ್ತಾ ಉಂಟು ಅಲ್ಲ? ಇನ್ನು ಕಿಚನ್ ಕೆಲಸ ಉಂಟು.
ವಿಶೇಷಗಳು.
ಚೇತನದ ಗಾಡಿ ಮಾಡಿಫೈ. ಚೇತು ಗಾಡಿಗೆ ಎಂತೆಲ್ಲ ಹಾಕಿದ್ಯಾ?
ಗಾಡಿಗೆ ಎಂತೆಲ್ಲ ಹಾಕಿದ್ದಾನೆ?
ಚೇತು ಗಾಡಿಗೆ.
ಹಾ, ಇಲ್ಲಿ ನೋಡಿ ಗಾಯ್ಸ್, ಇವನು ಗಾಡಿಗೆ ಅದೆಲ್ಲ ಹಾಕಿದ್ದಾನೆ, ಇದೆಲ್ಲ ಹಾಕಿದ್ದಾನೆ, ಇದು ಹಾಕಿ ಅದು ಹಾಕ್ತಿದ್ದಾನೆ. ಅದು ಅಂದ್ರೆ ಅದು, ಅದು ಅಂದ್ರೆ ಅದು Coca Cola, Coca Cola guys.
ಗಾಡಿಯನ್ನು ಕೊಕೊಕೋಲ ಹಾಕಿ ವಾಶ್ ಮಾಡುವರು ನೋಡಿದ್ರೆ ನೀವು?
ಹೌದು.
ಕೋಕ್ ಹಾಕಿ, ಕೋಕಿಗೆ ಹಳತ್ ಕೋಕ್, ಅದು ವಾಸನೆ ಬರ್ತುಂಟು. ಅದನ್ನು ಇವನು ಗಾಡಿಗೆ ಹಾಕಿ ತಿಕ್ಕು, ಶೈನಿಂಗ್ ಬರ್ತದೆ ಅಂತ. ಎಂದು ಶೈನಿಂಗ್ ಬರ್ತದೆ ನಂಗೆ ಗೊತ್ತಿಲ್ಲ.
ಹೌದು.
ಚೇತು? ಹ್ಞೂ ಅಂತೆ. ಟೈರ್ ನೋಡ್ಬೋದು, 140 ತೆಗೆದು 150 ಹಾಕಿದ್ದಾನೆ. ಒಳ್ಳೆ ಉಂಟು ಟೈರ್, ಚೆಂದ ಉಂಟು.
ಚೇತು ಜಿಪ್ಪೈಕಲ್ಲ.
ಎಂತ ಇದು? ಜಿಪ್ ಹಾಕೊಂಡಿದ್ದೆ ಚೇತು. ಇನ್ನು ಕಿಚನ್ ಕೆಲಸ ಸ್ಟಾರ್ಟ್ ಆಗ್ಲಿಕ್ಕೆ ಉಂಟು. ಕಿಚನ್ ಕೆಲಸ ಸ್ಟಾರ್ಟ್ ಆದ್ಮೇಲೆ ನಿಮ್ಗೆ ಹೇಳ್ತೇವೆ ಕಿಚನ್ ಕೆಲಸ ಅಲ್ಲ ರಾಘು?
ಎಸ್.
ರಾಘು ಹೆರಾಡಿ.
ಹಾಕೊಳ್ಳಿ, ಹಾಕೊಳ್ಳಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ.
ಲೈಕ್ ಕೊಡಿ, ಸ್ಟೈಲ್. ರಾಘು, ಅಂತ ಹೆಲ್ಮೆಟ್ ಹಾಕೊಂಡು ಎಲ್ಲ ಕೆಲಸ ಮಾಡುದು ನೀನು?
ನಾವು ಹಾಗೆ ಶಿಸ್ತು, ನಾವು ಶಿಸ್ತಲ್ಲಿರ್ಬೇಕು ಯಾವಾಗ್ಲೂ. ಯಾಕಂತ ಹೇಳಿದ್ರೆ ನಮ್ಮ ಶಿಸ್ತು ನಮ್ಗೆ ಬೇಕು.
ಎಂತ ಎಂತ ಹೇಳ್ತಾರೆ ನೀವು ಅರ್ಥ?
ಇನ್ನಿಂದ ಬೇರೆ ತೋರ್ತ.
ಕಾಚ ಕಾಣ್ತಾ ಉಂಟು ಅಲ್ಲಿ. ಇಲ್ಲಿ ಭಟ್ರದ್ದು ಕೆಲಸ ಆಗ್ತಾ ಉಂಟಾ? ಚಿಕ್ಕಪ್ಪನದ್ದು ಚಾ ಆಗ್ತಾ ಉಂಟು, ಅಮ್ಮನದ್ದು ಎಂತ ಆಗ್ತಾ ಉಂಟು?
ನನ್ನದೆಂತ ಆಗ್ತಾ ಇಲ್ಲ.
ಸೊ ಕಿಚನ್ ಕೆಲಸದಲ್ಲಿ ಸಿಗ್ತೇವೆ ನಿಮಗೆ.
ಇವನಿಗೆ ಗಾಡಿ ಬಿಡ್ಲಿಕ್ಕೆ ಬರುದಿಲ್ಲ ಇವನಿಗೆ ಅಪ್ಪಂಡಿಸ. ಇಲ್ಲಿ ನೋಡಿ, ಇವನಿಗೆ ಗಾಡಿ ಬಿಡ್ಲಿಕ್ಕೆ ಬರುದಿಲ್ಲ. ನೋಡಿ, ಎಲ್ಲೆಲ್ಲ ನೋಡ್ತಾನೆ, ಇಣುಕ್ತಾ ಇದ್ದಾನೆ. ಇಲ್ಲಿ ನೋಡಿ, ಟೈರ್ ವೀಲ್, ಟೈರ್ ವೀಲ್, ವೀಲ್ ತಿರುಗ್ತಾ ಉಂಟು. ಇಲ್ಲಿ ನೋಡಿ, ಇವನಿಗೆ ಯಾರು ಕೊಟ್ಟಿದ್ದು? ಇಲ್ಲಿ ನೋಡಿ, ಡ್ರೈವಿಂಗ್ ಲೈಸೆನ್ಸ್ ಯಾರು ಕೊಟ್ಟಿದ್ದು ಇವನಿಗೆ? ಹಾ, ಹಾಯ್. ಆದ್ಮೇಲೆ ನೋಡಿದ್ರೆ ಏನು ಲಾಭ ಇಲ್ಲ.
ಹಾಗೆ ರೋಡಲ್ಲಿ ಇದ್ರೆ ಮಾತ್ರ ಹೇಳುದು.
ರೋಡಲ್ಲಿದ್ರೆ ಮಾತ್ರ ಹೇಳುದು.
ಬಜಿ ಬ್ಯಾವರ್ಸಿ ಗಾಡಿ ಇದು.
ಹೌದು, ಓಡಿಸ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಅದೇ ಕುಣಿಲಿಕ್ಕೆ ಬರ್ದಿದ್ದವ ರಂಗಸ್ಥಳ ವಾರಿ ಅಂದ ಹಾಗೆ. ನಮ್ಮಲ್ಲಿ ಹೊಸ ಹೊಸದು ಇರ್ತದೆ, ಹೊಸ ಹೊಸದು. ಇಲ್ಲಿ ನೋಡಿ, ಹೊಸ ಹೊಸದು.
ಬಾರ್ಕೂರಿಗೆ ಬಂದರೆ ನೀವು ಮಂದಾರ್ತಿಗೆ ಹೋಗ್ಲಿಕ್ಕಿದ್ರೆ ಇವರ ಅಂಗಡಿಗೆ ಬನ್ನಿ. ಇವರದ್ದು ಫಾಸ್ಟ್ ಫುಡ್ ಶಾಪ್ ಉಂಟು ಮಂದಾರ್ತಿಯಲ್ಲಿ. ಇವರದ್ದು ಹೆಸರು ಬಂದ್ಬಿಟ್ಟು ದಿನೇಶ. ಏ ದಿನೇಶ.
ದಿನೇಶ, ಇಲ್ಲಿ ಇಲ್ಲಿ ದಿನೇಶ 173.
ದಿನೇಶ್ ನಾಯಕ್ 173 ಇನ್ಸ್ಟಾಗ್ರಾಮ್ ಅಲ್ಲಿ ಉಂಟು.
ಎಂತ ಕೆಲಸ ಇಲ್ಲಿ?
ಎಂತ ಕೆಲಸ ಇಲ್ಲ ಅಂತ ಇದನ್ನ ಇದು ಮಾಡೋದು. ಗೋಬಿ, ಫ್ರೈಡ್ ರೈಸ್, ನೂಡಲ್ಸ್ ಎಲ್ಲ ಹೀಗೆ ಹೀಗೆ ಮಾಡಿ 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 ಕೊಡ್ತಾನೆ.
ಇನ್ನು ಯಾವತ್ತು
ಹೀಗೆ ಮಾಡಿ ಮಾಡಿ ಕೋಟಿಗಟ್ಟಲೆ ಮಾಡಿದ್ದಾನೆ.
ಹೀಗೆ ಹೀಗೆ ಕೋಟಿಗಟ್ಟಲೆ ಮಾಡಿ ಹೀಗೀಗೆ ಬರ್ತಾರೆ. ಕೋಟಿಗಟ್ಟಲೆ ಮಾಡಿರೋರು ಹೀಗೆ ಬರ್ತಾರೆ ಹೀಗೆ.
ನೀ ಎಲ್ಲೆಲ್ಲ ಸಾಯ್ತಿ ಮಾರೆ. ಇವತ್ತು ಕ್ಯಾಮರಾಮ್ಯಾನ್ ಸುಖ ಇಲ್ಲ ಇವತ್ತು, ಎಂತೆಂತ ಮಾಡ್ತಿದ್ದಾನೆ. ಮತ್ತೆ ದನಿಗಳ ವಿಶೇಷ?
ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ.
ಸಬ್ಸ್ಕ್ರೈಬ್ ಮಾಡಿರಿಯಾ ನೀವು? ನಾನೀಗ ಸಬ್ಸ್ಕ್ರೈಬ್ ಮಾಡಿಸ್ತೇನೆ ನೋಡಿ, ಒಂದು ಸಬ್ಸ್ಕ್ರೈಬರ್ ಸ್ಟಾರ್ಟ್ ಆಗ್ತದೆ. ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ತೆಗಿಯ. ಏ ತೆಗಿಯ ಮಗ, ನೀನು ನನ್ನ ಮರ್ಯಾದೆ ತೆಗಿತೀಯ? ಹಾಂ, ಇಲ್ಲೇ ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗ್ತದೆ. ನಮ್ಮದು ಫ್ರೆಂಡ್ನವರೇ ಸಬ್ಸ್ಕ್ರೈಬ್ ಮಾಡಲಿಲ್ಲ ನಮ್ಮ ಚಾನಲ್ಗೆ. ಈ ಚಾನಲ್ ಮಾಡಿ ಮತ್ತೆ ಎಂತ ಪ್ರಯೋಜನ ಉಂಟು?
ಯೂಟ್ಯೂಬ್ ಆ್ಯಪ್ ಡಿಲೀಟ್.
ಇದ್ಯಾರ?
ಏ ನೀನು ತುಂಬ ವೀಡಿಯೋ ಉದ್ದ ಮಾಡಬೇಡ, ನಂಗೆ ಎಡಿಟಿಂಗ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. 456ನೇ ಸಬ್ಸ್ಕ್ರೈಬರ್ ಆಗಿ ನಮ್ಮ ದಿನೇಶ್ ತಿನ್ನು ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಂದು ಗಂಟೆ ಒತ್ತಿದ್ದಾರೆ.
ಬಟನ್ ಒತ್ತಿದಾರ? ಒತ್ತಿ.
ಬ್ಲಾಗ್ ಹಾಕ್ತೆ, ಸೆಂಡ್ ಮಾಡ್ತೆ, ನೋಡ್ತೀರಿ ಅಕ್ಕ. ಇವ್ರು ಎಲ್ಲಿದಂಗ ಡ್ರೈವರ್ ಅಂತ ಹೇಳಿದ್ರೆ ಮೊನ್ನೆ ಇವ್ರದೇ ಗಾಡಿ ತಗೊಂಡು ಬಂದು ಫ್ರೆಂಡ್ ಅದು ಮನೆಗೆ ಅಲ್ಲಿ ಕಾಂಪೌಂಡ್ ಅವ್ರಿಗೆ ಗುದ್ದಿದ್ದಾರೆ. ಕಾಂಪೌಂಡ್ ಅವರಿಗೆ ಗುದ್ದಿ 7-8 ಸಾವಿರ ಖರ್ಚು ಮಾಡಿ ನೋಡಿ ಈಗ ನಗಾಡ್ಕೊಂಡು ನಮ್ಗೆ ಸ್ಟೋರಿ ಹೇಳ್ತಿದ್ದಾರೆ ಅಂತ ಡ್ರೈವರ್ ನಮ್ದು ಅಲ್ಲ ದಿನ. ಬೋರ್ ಆಗ್ತಾ ಇದೆ ಮನೇಲಿ ಕುತ್ಕೊಂಡು. ದಿನ್ನಿಗೆ ಕಾಲ್ ಮಾಡಿದ್ರೆ ಆಯ್ತು, ಅವ್ನು ಮಾತಾಡ್ತಾನೆ ಇರ್ತಾನೆ ಅಲ್ಲನ. ನಾವು ಕಾಳಿ ಕೇಳಿದ್ರೆ ಅವನೇ ಮಾತಾಡ್ತಾ ಇರ್ತಾನೆ. ಅವನದೆಷ್ಟು ದಿನ ಮದುವೆ ಆಗೋ ನಿಂಗೆ ದಿನ ದಿನ ಒಂದು ನಾಯಕರ ಬದಿ ಹುಡುಗಿದ್ರೆ ಹೇಳಿ. ಗಂಡು ಒಳ್ಳೆ ಇದ್ದ, ಮತ್ತೆ ಸಂಬಳ ಎಲ್ಲ ಒಳ್ಳೆ ಉಂಟು, ಓನ್ ಬಿಸ್ನೆಸ್ ಉಂಟು ಅಲ್ಲ ದಿನ, ಓನ್ ಬಿಸ್ನೆಸ್ ಉಂಟು, ಹಣ ಒಳ್ಳೆ ಉಂಟು, ಹುಡುಗ ಒಳ್ಳೆ ಇದ್ದ. ಸ್ವಲ್ಪ ಸ್ವಲ್ಪ ಇದು ಚಟ ಎಲ್ಲ ಉಂಟು, ಅದೆಲ್ಲ ಬಿಡಿಸುವ ಮತ್ತೆ.
ಇನ್ನಷ್ಟು ದುಡ್ಡು. ಈ ತರ ಹೇಳ್ರೆ ಜೀವಮಾನ ಇಡೀ ಯಾವ ಹೆಣ್ಣು ಕೊಡೋದಿಲ್ಲ.
ಒಂದು ಹುಡುಗಿ ನೋಡಿ, ಮುಖ ಹತ್ತಿರದಲ್ಲಿ ನೋಡ್ಬೋದು, ಚಂದ ಇದ್ದಾನೆ ಹುಡುಗ. ಒಂದು ಹುಡುಗಿ ಇದ್ರೆ ಹೇಳಿ, ನೀವು ಮನಸ್ಸು ಮಾಡಿ. ಲಾಸ್ಟಿಗೆ ಎಂತೆಲ್ಲ ಇದ್ರೆ ಯಾವ ಜಾತಿ ಹುಡುಗಿ ಆಗ್ತದೆ. ಇಲ್ಲಿ ಮಾತಾಡೋದಿಲ್ಲ, ಅಸಭ್ಯ ವರ್ತನೆ ಆಗ್ತಾ ಉಂಟು. ನೆಕ್ಸ್ಟ್ ಬ್ಲಾಗ್ ನಲ್ಲಿ
ಎಲ್ಲದಕ್ಕೂ ಬಿ ಬಿ ಪಿ ಪಿ ಹಾಕಿಬಿಡು.
ಸೊ ಮನೆ ಒಳಗಡೆ ಕ್ಯಾಟ್ರಿಂಗ್ ಸ್ಟಾರ್ಟ್ ಆಗ್ಲಿಕ್ಕೆ ಉಂಟು ನಮ್ಮದು. ಒಳಗಡೆ ಕಿಚನ್ ನಲ್ಲಿ ಸಿಗ್ತೇವೆ ನಾವು ಅಲ್ಲ.
Okay, record off.
Start. ಈಗ ನಮ್ಮದು ಅಕ್ಕನದ್ದು ಬಯಕೆಯದು ಕಾರ್ಯಕ್ರಮದ್ದು ಬಳಸೋದು ಕಾರ್ಯಕ್ರಮ ಆಗ್ತುಂಟು ಓ ಇಲ್ಲಿ. ಹಾಗೆ ನಮ್ಮೊಟ್ಟಿಗಿದ್ದಾರೆ ಇಲ್ಲಿ ಅಜ್ಜಿ. ಅಜ್ಜಿ ಅಲ್ಲಿ ರಾಘಣ್ಣ, ರಾಘಣ್ಣ ನಮಸ್ತೆ. ಇಷ್ಟೊಂದು ಬಾವ ಬಾವ ಬಾರ್ ಎಂಚ ಏನು ಏನ ಫೀಲ್ ಅಂದ್ರೆ ಇರ್ನ ಬಿಡದಿತ್ತಿಲ್ಲ ಎದುರುಡಿಂದೆ ಬಾರಿ ಪೊರ್ಲುಡು ಕುದು ಅಂದೇರು. ಹಾಂ, ಇರಗೆ ಎಂಚ ಏನ ಪ್ರೌಡ್ ಫೀಲ್ ಆವಂದುಂಡು ಇರಗ?
ಅಲ್ಲ, ಒಂಜಿ ಬಯಕೆ ಮಸ್ತ್ ಮಸ್ತ್ ಗಟ್ಟ ಒಂಜಿ ಉನಸ್ತಿಕ್ಕು ಮಾರ್ರೆ.
ಬಿಡದಿ ಬಯಕೆ ಪಾಡ್ನೆ ಪಾಡ್ನೆ ಮ್ಯಾರ್ನೆಲ್ಲ ಬಂಜಿ ತುಂಬೋದು.
ಆಯ್ತಾ, ಒಟ್ಟಿಗೆ ಉಂಬೆ ಅದರ ಒಟ್ಟಿಗೆ ಇವನಿಗೆ ಸಹ ಊಟ ಆಯಿತು. ಇವನು ಸಹ ಇವನ್ ಅಂದರೆ ಮಾಮಿ ಎಲ್ಲೆಲ್ಲ ಹೋಗ್ತಾರೆ ಬಯಕೆ ಹಾಕೊಂಡು, ಬಯಕೆ ಹಾಕ್ಲಿಕ್ಕೆ ಅಲ್ಲೆಲ್ಲ ಇವನು ಹೋಗ್ತಾನೆ ಊಟ ಮಾಡಲಿಕ್ಕೆ. ಪ್ಲಸ್ ಡಯಟ್ ಕೂಡ ಸ್ಟಾರ್ಟ್ ಮಾಡಿದ್ದಾನೆ. ಡಯಟ್ ಹೇಗೆ ಮಾಡ್ತಿ ದಿನಕ್ಕೆ? ನೀನು ಡಯಟ್ ರೋಟೀನ್ ಹೇಳು.
ಡಯಟ್ ರುಟೀನ್ ಅಮ್ಮ ಕಷ್ಟ.
ಇವನ ಡಯಟ್ ಹೇಗೆ ಅಂತ ಹೇಳಿದ್ರೆ ಸಿಕ್ಕಿದ್ದು ಬಂದದ್ದು ಎಲ್ಲ ತಿಂತಾನೆ ಅಲ್ಲನಾ?
ಅಲ್ಲ ನಾವೆಂತ.
ಫಸ್ಟ್ ಬಂದ್ಬಿಟ್ಟು ಎಂತದು ಅವಲಕ್ಕಿ. ಹೇ, ಫಸ್ಟ್ ಬಂದ್ಬಿಟ್ಟು ಅವಲಕ್ಕಿ, ನೆಕ್ಸ್ಟ್. ಸೊ ಇವತ್ತೊಂದು ಸ್ಪೆಷಲ್ ಅಂತ ಹೇಳಿದ್ರೆ ನಮ್ಮಲ್ಲಿ ಸ್ವೀಟ್ ಬಳಸೋದಲ್ಲ, ಸ್ವೀಟ್ನ ಒಟ್ಟಿಗೆ ತುಂಬ ಇದು ಬಳಸ್ತಾರೆ, ಎಂತ ಫ್ರೂಟ್ಸ್, ಹಣ್ಣು ಹಂಪಲು. ಫ್ರೂಟ್ಸ್ ತಿಂತೆ ನೀನು ಮನನ?
ಹಾ.
ಎಂತ ಫ್ರೂಟ್ಸ್ ತಿಂತಿ?
ಬಾಳೆಹಣ್ಣು.
ಬಾಳೆಹಣ್ಣು ಬಿಟ್ಟು ಅಷ್ಟೇ?
ಅಷ್ಟೇ.
ಬಾಳೆಹಣ್ಣು ಬಿಟ್ಟು ಎಂತ ತಿನ್ನೋದಿಲ್ವಾ? ಸೊ ಇವತ್ತಿನದ್ದು ಸ್ಪೆಷಲ್ ಎಂತ ಅಂತ ಹೇಳಿದರೆ ಮೈಸೂರು ಪಾಕ್, ಎರಡು ಮೈಸೂರು ಪಾಕು, ಇಲ್ಲಿಂದ ಆರೆಂಜು, ಅಲ್ಲಿಂದ ಕಿತ್ತಾಳೆ, ಇಲ್ಲಿ ಚಕ್ಕುಲಿ, ಹೋಳಿಗೆ, ಅತ್ರಾಸ, ಬನಾನ, ಈಚೆಯಿಂದ ಇವನ ಹೆಸರು ಮನಾನ.
2, 3, 4, 5, 6. ಒಂದು ಪೂರ ಹತ್ರಸನ. 3, 4, 5, 6 ಆಯ್ತು ಮಲ್ನಿ.
ಹಾಂ, ಮತ್ತೆ ಇದೊಂದು ಲಾಡು ಉಂಟು. 7 ಬಗೆ ಆಯ್ತಲ್ಲ, 7 ಬಗೆ ಆಯ್ತು.
ಆರಾಯ್ತಾ? ಏಳಾಯ್ತಲ್ಲ. ಯಾವುದು ಇದು ಬೇಡ ಮರ.
ಸೊ ಇದಿಷ್ಟು 7 ಬಗೆಯನ್ನು ಇವತ್ತು ಅಕ್ಕನಿಗೆ ಬಳಸ್ತಾರೆ ತಿನ್ಲಿಕ್ಕೆ ಉಂಟು ಸಮ.
ಬಾಳೆಹಣ್ಣು ಹೇಳ್ಬಾರ್ದು. ನೀನು ಒಂದು ಮಾಡು.
ಸೊ ಫಸ್ಟ್ ಬಂದ್ಬಿಟ್ಟು ಹೂ ಹಾಕ್ತಾರೆ. ಹಾಕಿ ಚಿಕ್ಕಮ್ಮ, ಬೇಗ ಹಾಕಿ, ಎಂತ ಅಜ್ಜಿ ಥರ ಮಾಡ್ತಿದ್ದೀರಿ?
ಆಗ್ತಾ ಇದ್ನಲ್ಲ.
ಯೋ ಹೇಳು, ಯೋ ಯೋ,
ಹೀಗೆ ಹೀಗೆ ಅಣ್ಣ.
ಹೀಗೆ ಹೀಗೆ ಮಾಡಿ ಹೀಗೆ. ಏನ್ ಚಿಚಿ ಬರ್ತದೆ ನಿಂಗೆ? ಇದು ಅವಲಕ್ಕಿ ಆಯ್ತು, ಮೈಸೂರು ಪಾಕ್ ಆಯ್ತು, ಅದೆಂತ ಹತ್ರಸ ಆಯ್ತು, ಹೋಳಿಗೆ ಆಯ್ತು. ಎಷ್ಟೆಂತ ಉಂಟು?
ಅಲ್ಲೇ ಮಡ್ಚು.
ಲಾಡು ಉಂಟು, ಲಾಡಿಲ್ಲ
ಮಡ್ಚು ಅಲ್ಲ, ಅಲ್ಲೇ ಈಚೆ ಮಡ್ಚು.
ಅದೇ ಅಡಿ ಲಾಡು ಉಂಟು. ಮತ್ತೆ ಬೇರೆ ಎಂತ ಉಂಟು ಇಲ್ಲಿ?
ಕೊಂಕಲ್ಲ ಬೇರೆ
ನಂಗೆ ತುಂಬ ಬೆವರ್ತುಂಟು.
ಐದಾಯ್ತಾ? ಹೇಳಿ.
ಹಾ, ಇದೆ. ಎಷ್ಟು ಬಗ್ಗೆ ಟೋಟಲ್ ಆಗಿ?
7 ಬಗೆ.
ಮತ್ತೆ ಇಲ್ಲಿ ಈ ಸಲ ಸ್ಪೆಷಲ್ ಎಂತಂತ ಹೇಳಿದ್ರೆ, ಈ ಸಲ ಈಚೆ ಫ್ರೂಟ್ಸ್ ಬಳಸ್ತಾರೆ. ಇದು ನಂಗೆ ಫ್ರೂಟ್ಸ್ ಸಂಜೆ ಪಾರ್ಸಲ್ ತಗೊಂಡೋಗ್ಲಿಕ್ಕೆ. ಅದೆಲ್ಲ ಅಕ್ಕನಿಗೆ, ಮತ್ತೆ ಉಳಿದದೆಲ್ಲ ಅವನಿಗೆ. ಅಲ್ಲಿ ನಮ್ದು ಗ್ರೈಂಡರ್ ಉಂಟು, ಅದಕ್ಕೆ ನಮ್ಮ ಗ್ರೈಂಡರ್ ದೊಡ್ಡ ಗುಡ್ಡದ ಗ್ರೈಂಡರ್ ಇದೆ, 2 HP ಅದು. ಎಂತ ಹಾಕಿ ಕೂಡ ತಿಂತದೆ ಇದು. ಇದೆಷ್ಟು? 6th round ಬಂದ್ಬಿಟ್ಟು ಚಕ್ಕುಲಿ, ಅದಾದ್ಮೇಲೆ ಬನಾನ, ಮನಾನ. ಇಲ್ಲಿ ಇವನಿದ್ದಾರೆ ಮನಾನ, ಇವನ ಹೆಸರು ಮನಾನ. ಇಲ್ಲಿ ಬಳಸಿದ್ದಾರೆ ಬನಾನ. ಮತ್ತೆ ಬೇರೆ ಎಂತ ಉಂಟು ಸ್ಪೆಷಲ್? ವಾ, ಇಲ್ಲಿ ನಂದು ಫೇವ್ರೆಟ್ ಐಟಮ್ಸ್ ಬಂತು. ನಂದು ಮುಖ ತೋರಿಸಿ ಸರ. ಫೇವ್ರೆಟ್ ಐಟಮ್ಸ್ ಬಂತು ನಂದು, ಇಲ್ಲಿ ನೋಡ್ಬೋದು. ಫಸ್ಟ್ ಒಂದು ರೌಂಡ್ ಕಿತ್ತಾಳೆ.
ಕಿತ್ತಲತ್ತ.
ದಾಳಿಂಬೆ ಫಸ್ಟ್ ಒಂದು ರೌಂಡು ದಾಳಿಂಬೆ, ಸೆಕೆಂಡ್ ರೌಂಡ್ ಬಂದ್ಬಿಟ್ಟು ಎಂತ ಹೋಯ್ ಮೇಡಮ್, ಸೆಕೆಂಡ್ ರೌಂಡ್ ಬಂದ್ಬಿಟ್ಟು ಆ್ಯಪಲ್, ಥರ್ಡ್ ರೌಂಡ್ ಬಂದ್ಬಿಟ್ಟು ಆರೆಂಜು. ಸೊ ಬೈಕಲ್ಲಿ ಈ ಸಲ ಟ್ರೆಂಡ್ ಯಾಕೆ ಅಂತ ಹೇಳಿದ್ರೆ ಹೆಲ್ದಿ ತಿನ್ನಬೇಕು, ಸ್ವೀಟ್ಸ್ ಯಾವುದು ತುಂಬ ಒಳ್ಳೇದಲ್ಲ, ಅದಕ್ಕೆ ನಾವು ಈ ಸಲ ಹೆಲ್ದಿ ತಿನ್ಬೇಕಂತ. ನೀನು ಎಂತಕ್ಕೆ ಹೀಗೆ ಹೀಗೆ ಮಾಡ್ತೀನಿ ಮಾರೆ, ಹೆಲ್ದಿ ತಿನ್ಬೇಕಂತ? ಅಯ್ಯಯ್ಯೋ ಮಾರೆ, ಹೆಲ್ದಿ ತಿನ್ಬೇಕಂದ್ರೆ ನಾವು ಈ ಸಲ ಫ್ರೂಟ್ಸ್ ಬಳಸಿದ್ದಲ್ವನ? ಅವ ನಿಂಗೆ ಬಳಸ್ಬೇಕಾ ಬಯಕೆ? ನಿಂಗೆ ಬಳಸುವನ ಬಯಕೆ? ಹೌದಾ? ನಿಂಗೆ ಎಂತ ಸ್ವೀಟ್ ಇಷ್ಟ ಅಂತ ಹೇಳ, ನಿಂಗೆ ಬಯಕೆ ಬಳಸುವ ಆಗ್ಬೋದಾ?
The
so final ಆಗಿ ಅಕ್ಕನದ್ದು ಬಯಕೆದ್ದು ಎಂತಾಯ್ತು ಎಂತಾಯ್ತು ಎಂತ ಚಿಕ್ಕಮ್ಮ? ಬಳಸಿ ಆಯಿತು, ಬಳಸಿ ಆಯಿತು. ಏ ಇಲ್ಲ ನೋಡು ಸುಂದರಿ, ನೀನು ಕ್ಯಾಮರಾ ಹಿಡ್ಕೊಳ್ತೀಯಾ? ಹೇ ಮೇಡಮ್, ತಿನ್ಲಿಕ್ಕಿಲ್ವಾ?
ಒಂದು ನಿಮಿಷ. ಏ ಲಕ್ಕ ಮೈತ ಮಿತ್ತ ಪೋಡ್ಚಿ ತಿನ್ನು, ಹೂವಲ್ಲುಂಡು ತುಲ ತಿನ್ನು.
ಏ ತಿನ್ಲಿಕ್ಕಿಲ್ವನಾ? ಎಂತ ತಿಂತೀನಿ ನೀನೀಗ? ಏ ತಿನ್ಲಿಕ್ಕಿಲ್ವಾ ಈಗ ಇವಳಿಗೆ?
ಈ ತಿನ್ನು, ಈ ತಿನ್ನು, ಈ ತಿನ್ನು.
ತಿನ್ನಿಸ್ಬೇಕಲ್ಲ.
ಎಂತ ಬೇಕೇಣ, ಎಂತ ಬೇಕೇಣ?
ಹೋಯ್ ಹೋಯ್,
ಅದೆಲ್ಲ ಅದೆಲ್ಲ ಎಂತದ?
ಅದೆಲ್ಲ ತಿನ್ನಿಲ್ಲ ಚಿಕ್ಕಮ್ಮ, ಸುಮ್ಮನೆ.
ನೀವು ತಿನ್ನಿಸಿ ಚಿಕ್ಕಮ್ಮ ಒಂದು, ಮತ್ತೆ ಅಲ್ಲಿ ಹಸ್ಬೆಂಡ್ ತಿನ್ನಿಸ್ತಾರೆ ಈಗ. ಓಯ್ ಕಮಾನ್, ಚಿಕ್ಕಮ್ಮ ಮನೇಲಿ ಬಳಸಲಿಕ್ಕೆ ಚಿಕ್ಕಮ್ಮ ತಿನ್ನಿಸುತ್ತೆ. ನೀನು ತಗೊಳ್ಬೇಕು, ಅವ್ರು ತಿನ್ನಿಸ್ತಾರೆ. ಹಾಂ ಹಾಗೆ
ಆಯ್ತಾ?
ಹಸ್ಬೆಂಡ್ ಒಟ್ಟಿಗೆ ತಿನ್ನಿಸ್ಬೇಕು, ಹಸ್ಬೆಂಡ್ ಒಟ್ಟಿಗೆ.
ಆಯ್ತು ಮೊನ್ನೆ.
ಆಯ್ತಾ, ಮುಗೀತಾ? ಹಾಂ, ಈಗ ಫೈನಲ್ ಕಾರ್ಯಕ್ರಮ. ಹಾಂ, ಫಿನಿಶಿಂಗ್ ಫಿನಿಶಿಂಗ್ ಇಷ್ಟೇ, ಫಿನಿಶಿಂಗ್ ಫಿನಿಶಿಂಗ್. ಹಾಂ
ಅವ್ರು ಒಂದು ಮಾತು.
ಚಿಕ್ಕಮ್ಮ ಕಾಲಿಗೆ ಬಿದ್ಯಾ? ಕಾಲಿ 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 ಇಲ್ಲ, ಕಾಲಿಗೆ ಬೀಳ್ಬೇಕು, ಮೆಲ್ಲ ಮೆಲ್ಲ. ಹಾಂ ಹಾಂ.
ಸಾಕು ಚಪ್ಪಲಿ ಸಾಕು.
ಸೊ ಫಸ್ಟ್ ರೌಂಡ್ ಬಂದುಬಿಟ್ಟು ವೆಜ್ಜು ಚಿಕನ್ ದೋಸೆ ಅಲ್ಲೋನಾ?
ಹೌದು.
ನೀನು ಎಷ್ಟು ತಿಂತಿ ಇವತ್ತು? ಈ ಒಂದು ಇಲ್ಲಿ ಹಾಕಿದ ಕೂಡ ಖಾಲಿ ಆಗಿದೆ ಅಂತ ಇದು ವೆಜ್ಜಿದ ಐಟಮ್.
ನೋಡ್ಬೇಕು.
ಇನ್ನು ಇದೆಲ್ಲ ಖಾಲಿ ಮಾಡಿ ಎಲೆ ಎಲ್ಲ ಖಾಲಿ ಮಾಡಿ ಬಿಡ್ತೇನೆ ಅಲ್ವನಾ?
ಹೌದು.
ಸೆಕೆಂಡ್ ರೌಂಡ್ ಬಂದ್ಬಿಟ್ಟು ಬಿರಿಯಾನಿ, ನನಗೆ ಇಲ್ಲಿ ವೈಟ್ ಸಾದಾ ರೈಸ್.
ಹೋಗ್ಲೆ ಹಿಂದೆ, ಹೋಗ್ಲೆ ಹಿಂದೆ, ಹೋಗ್ಲೆ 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 ಹೋಗ್ಲೆ, ಓ ಓ ಇಲ್ಲ ಇಲ್ಲ ಹಿಂದೆ ಇಲ್ಲ.
ಹಾಂ ಸಾಕು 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 ಸಾಕು. ಈಗ ಈಗ ಊಟ ಮುಗೀತು.
ಬಿಸ್ಲ.
ನಮ್ಮ ಗಾಡಿಯಲ್ಲಿ ಒಂದು ಬ್ಯಾಟ್ರಿ ಉಂಟು, ಬ್ಯಾಟ್ರಿ ತಗೊಂಡು ಡೆಕೋರೇಷನ್ ಕೆಲಸ ಹೋಗ್ಲಿಕ್ಕೆ ಉಂಟು. ಸೊ ಇದು ಬ್ಯಾಟ್ರಿ ಇಟ್ಕೊಂಡು ಡೆಕೋರೇಷನ್ ಕೆಲಸಕ್ಕೆ ಹೋಗಿ ಡೆಕೋರೇಷನ್ ಮುಗಿಸಿ ಬರ್ಲಿಕ್ಕೆ ಉಂಟು. ಊಟ ಆಯಿತು, ಒಳ್ಳೆ ಊಟ, ಗರ್ದಲ್ಲಿ ಊಟ ಆಯಿತು ನಮ್ಮದು. ಇವರು ರಾಘು ಎಲ್ಲಿ ಹೋಗಿದ್ದು ಅಂತ ಗೊತ್ತಿಲ್ಲ.
ಹೇ,
ರಾಘು ತೋರ್ಸ, ಮುಖ ತೋರ್ಸ ರಾಘು.
ನಾನು ತೋರ್ಸಾಗಿಲ್ಲ, ನಾನು ಆಮೇಲೆ ನೆಕ್ಸ್ಟ್ ಲಾಸ್ಟ್ ರೌಂಡ್.
ಎಂತ
ಲಾಸ್ಟ್.
ನಾ ಮುಚ್ಚುದೀಗ ಹಾಪುದು.
ದೂರ.
ಸೊ ಇವತ್ತಿಗೆ ನಮ್ದು ವ್ಲಾಗ್ ಮುಗೀತು.
ಸರಿ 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 ಸರಿ, ಬಾ ಈಚೆಗೆ ಬಾ, ಈಚೆ ಬಾ.
ಅಡ್ಡಿಲ್ಲ, ಅದ್ನಾ ಕವರ್ ಆತೆ.
ಈಚೆಗೆ ಬಾ, ಈಚೆ ಬಾ.
ಅಲ್ಲಿ ಕಾಂತಲ್ಲ ಮಾರ.
ಹೇಳು ಹೇಳು.
ಇವತ್ತಿಗೆ ನಮ್ದು ವ್ಲಾಗ್ ಮುಗೀತು.
ಸರಿ ಹೇಳು, ಸರಿ ಹೇಳು.
ಹಾ. ನೆಕ್ಸ್ಟ್ ಹೇಳ. ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೇವೆ.
ಹಾ, ನೆಕ್ಸ್ಟ್ ನಾವ್ ಎಂತ ಯಾವ್ದಾವ್ದು?
ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೇವೆ.
ಹಾ, ನೆಕ್ಸ್ಟ್ ಅದರಲ್ಲಿ ಸಿಗ್ತೇವೆ ನಾವು.
ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೇವೆ.
ಹಾ, ಅದರಲ್ಲೇ ಸಿಗ್ತೇವೆ ನಾವು.
So till there.
ಸ್ಟೇ ಯಾವ್ದು?
Till there. Still ಅಲ್ಲ ಮಾರ.
ಹಾ, ಅದೇ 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 ಅದೇ.
So till there.
ಹಾ.
Take care.
ಹಾ.
ಟಾಟಾ.
ಹಾ.
Bye bye.
ಹಾ.
ಹಾ.
ಹಾ, ಸಿಗುವ.
ಮತ್ತೆ ಮತ್ತೆ ಮುಂದೆ ಡೈಲಿ ಡಮ್ ಡಮ್ ಚಾನಲ್
ಹಾ.
ಹೇಳ, ಡೈಲಿ ಡಮ್ ಡಮ್ ಚಾನಲ್.
ಹಾ, ಡೈಲಿ ಯಾವ್ದು?
ಡಮ್ ಡಮ್.
ಹಾ, ಅದೇ ಅದೇ. ಅದಕ್ಕೆ ಅದಾಗಿ ಅದಾಗಿ ಅದನ್ನ ಒತ್ತಿ.
ಅದನ್ನು ಒತ್ತಿ.
ಅದೇ ಅದು ನೋಡಿ ಗಾಯ್ಸ್, ಇದರಲ್ಲಿ ನೋಡಿ.
ಡಿಸ್ಕವರ್ ಬಂದ್ಬಿಟ್ಟು ಹೀಗುಂಟು.
ಹೀಗೆ ಉಂಟು.
ಡಿಸ್ಕವರ್ ಅಲ್ಲಿ ಎಂತೆಲ್ಲ ಮೀಟರ್ ಬೋರ್ಡ್ ಎಂತೆಲ್ಲ, ಓನರ್ ಮಾತ್ರ ಅಲ್ಲಿದ್ದಾರೆ ಅಲ್ಲಿ.
ಚಪ್ಪರ ಗರಾಜ್.
ಹೆಲ್ಮೆಟ್ ಬಂದ್ಬಿಟ್ಟು ಇದು ಟಿಪ್ಪು ಕಾಲದ್ದು, ಟಿಪ್ಪು ಸುಲ್ತಾನ್ನ ಕಾಲದ ಹೆಲ್ಮೆಟ್ ನೋಡ್ಬೋದಾ? ಹೋಯ್, ಹೆಲ್ಮೆಟ್ ಅಲ್ಲಿ ಸ್ಪಂಜ್ ಬಿಟ್ಟು ಮತ್ತೆಲ್ಲ ಉಂಟಲ್ಲ ಮಾರ. ಹೋಯ್, ಇದು ಹೆಲ್ಮೆಟ್ ಎಂತ ಇದು? ಸ್ಪಂಜ್ ಬಿಟ್ಟು ಮತ್ತೆಲ್ಲ ಉಂಟಲ್ಲ ಇದರಲ್ಲಿ. ಸೊ ಇದು ಹೆಲ್ಮೆಟ್ ಅಲ್ಲ ಇದು.
ನಿಂದ ಅದು ಬೇಡ ಆಯ್ತಾ, ಅದು ಬೇಡ.
ಹೆಲ್ಮೆಟ್ ಆಟೋಮ್ಯಾಟಿಕ್ ಹೀಗೆ ಮಾಡಿದ್ರೆ ಅದು ಬೀಳ್ತದೆ.